ಜನ್ರಲಿ ಬ್ಯಾಂಗ್ಳೂರಲ್ಲಿ ಏನು ಎಲ್ಲ ಕಡೆ ಟ್ರಾಫಿಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ ಇದಕ್ಕೆ ಇದು ಕೂಡ ಆ್ಯಡ್ ಆಗ್ತಾ ಇದೆ ಇವೆಲ್ಲ ನ್ಯೂನತೆಗಳು ಇರೋದ್ರಿಂದ ಅಲ್ಲೂ ಕೂಡ ಇಲ್ಲೂ ಸಮಸ್ಯೆ ಆಗ್ತಾ ಇರೋದು ಓವರ್ ಆಲ್ ಇಟ್ ಇಸ್ ಆ್ಯಡಿಂಗ್ ಟು ದ ಪರ್ಸೆಪ್ಷನ್ ಆಫ್ ಬ್ಯಾಡ್ ಟ್ರಾಫಿಕ್ ಸಿಚುವೇಶನ್ ಇನ್ ಬ್ಯಾಂಗ್ಳೂರ್ ಈಗ ವೈಲ್ ದಿಟ್ ಈಸ್ ಎ ಲಾರ್ಜರ್ ಪ್ರಾಬ್ಲಮ್ But to small small issues and uh, attend partially remedy. So I repeat, by attending to small issues, we can provide uh, partial uh, solutions. So to whatever extent we believe it will help uh, people uh, in uh, navigating the traffic better. ಸೊ ಅದಕ್ಕೆ ನಾವು ಒಂದು ಎರಡು ರೌಂಡ್ ಡಿಸ್ಕಷನ್ಸ್ ಮಾಡಿ ವಿ ಹ್ಯಾವ್ ಲಿಸ್ಟೆಡ್ ಸಮ್ ಇಶ್ಯೂಸ್ ಆ್ಯಂಡ್ ಐ ಲಾಸ್ಟ್ ಬ್ಯಾಂಗ್ಳೂರ್ ನಾರ್ತ್ ಕಾರ್ಪೊರೇಷನ್ ಅದರಿಂದ ಜನ್ರಲಿ ಬ್ಯಾಂಗ್ಳೂರಲ್ಲಿ ಏನು ಎಲ್ಲ ಕಡೆ ಟ್ರಾಫಿಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ ಇದಕ್ಕೆ ಇದು ಕೂಡ ಆ್ಯಡ್ ಆಗ್ತಾ ಇದೆ ಇವೆಲ್ಲ ನ್ಯೂನತೆಗಳು ಇರೋದ್ರಿಂದ ಕೂಡ ಇಲ್ಲೂ ಸಮಸ್ಯೆ ಆಗ್ತಾ ಇರೋದು ಓವರ್ ಆಲ್ ಇಟ್ ಈಸ್ ಆ್ಯಡಿಂಗ್ ಟು ದ ಪರ್ಸೆಪ್ಷನ್ ಆಫ್ ಬ್ಯಾಡ್ ಟ್ರಾಫಿಕ್ ಸಿಚುವೇಶನ್ ಇನ್ ಬ್ಯಾಂಗ್ಳೂರ್ ಈಗ ವೈಲ್ ದಿಟ್ ಇಸ್ ಅ ಲಾರ್ಜರ್ ಪ್ರಾಬ್ಲಮ್ ಬಟ್ ಸ್ಮಾಲ್ ಸ್ಮಾಲ್ ಇಶ್ಯೂಸನ್ನು ಅಟೆಂಡ್ ಮಾಡೋದ್ರಿಂದ ಪಾರ್ಷಿಯಲಿ ರೆಮಿಡಿ ಕೊಡಬಹುದು ಸೊ ಐ ರಿಪೀಟ್ ಬೈ ಅಟೆಂಡಿಂಗ್ ಟು ಸ್ಮಾಲ್ ಇಶ್ಯೂಸ್ ವಿ ಕ್ಯಾನ್ ಪ್ರೊವೈಡ್ ಪಾರ್ಷಿಯಲ್ ಸೊಲ್ಯೂಷನ್ಸ್ So, to whatever extent, we believe it will help uh, people uh, in uh, navigating the traffic better. So, Adike, now when we round of discussions, we have listed some issues and I had asked uh, Bangalore North uh, Corporation.